ನಿಮ್ ತಂದೆ ನಿಜವಾಗ್ಲೂ ಬಹಳ ದೊಡ್ಡ ಮನುಷ್ಯರು. ನನಗೆ ಕೆಲಸ ಕೊಟ್ಟಿದ್ದು ಅಲ್ಲದೆ ಇರೋದಕ್ಕೆ ಜಾಗ ಕೊಟ್ಟು ಹೊಟ್ಟೆ ತುಂಬಾ ಊಟ ಹಾಕ್ತಿದ್ದಾರೆ. ಈಗಿನ ಕಾಲದಲ್ಲಿ ಇಂಥ ವ್ಯಕ್ತಿಗಳು ಸಿಕ್ಕೋದು ಬಹಳ ಅಪರೂಪ.
ನಮ್ ತಂದೆ ನಿಮಗ್ ಸಹಾಯ ಮಾಡಿದ್ರು ಅಂತ ಬೇರೆ ಯಾರಿಗೂ ಸಹಾಯ ಮಾಡಲ್ಲ, ನಿಮಗ್ ಮಾಡ್ತಿದ್ದಾರೆ. ಯಾಕೆ ಗೊತ್ತಾ? ನೀವು ದೊಡ್ಡ ಜಮೀನ್ದಾರ ಉಮಾಕಾಂತ್ ಅವ್ರ ಮಗ ಅಂತ.
ಜಮೀನ್ದಾರ್ ಉಮಾಕಾಂತ ಯಾರದು?
ನಿಮ್ ತಂದೆ.
ನಮ್ ತಂದೆನಾ? ನಾನು
ಈಗ ನನ್ನ ಹತ್ರ ಮುಚ್ಚಿಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನಿಮ್ ಬಗ್ಗೆ ಈಗಾಗ್ಲೇ ಎಲ್ಲ ವಿಷಯನೂ ನಮ್ಮಪ್ಪ ಹೇಳ್ಬಿಟ್ಟಿದ್ದಾರೆ. ನಮ್ಮಿಬ್ರಿಗೂ ಮದುವೆ ಮಾಡ್ಬೇಕು ಅಂತ ಆಸೆ ಪಟ್ಟಿದ್ದಾರೆ.
ಸೀತಾ, ನನ್ಗೆ ಯಾವ ಜಮೀನ್ದಾರ್ ಉಮಾಕಾಂತ ಗೊತ್ತಿಲ್ಲ. ನಿಜ ಹೇಳ್ಬೇಕು ಅಂತಂದ್ರೆ ನಾನೊಬ್ಬ ಅನಾಥ. ನನಗೆ ತಂದೆ ತಾಯಿ ಯಾರೂ ಇಲ್ಲ.
ನಿಮ್ ಮಾತು ನಿಜನಾ?
ಸತ್ಯವಾಗಿ.
ಹಾಗಾದ್ರೆ ಇದೆಲ್ಲ ಹೇಗಾಯ್ತು?
ಅದೇ ನನಗೂ ಅರ್ಥ ಆಗ್ತಿಲ್ಲ. ನಾ ಟ್ರೈನಿಂದ ಇಳಿದ ತಕ್ಷಣ ರಂಗ ಸಿಕ್ತ. ನಿಮ್ ಹೆಸರು ಚಂದ್ರಕಾಂತನ ಅಂತ ಕೇಳ್ದ. ಹೌದು ಅಂದೆ. ಬನ್ನಿ ಕೆಲಸ ಕೊಡಿಸ್ತೀನಿ ಇಂದ. ಬಂದೆ. ನಿಮ್ ತಂದೆ ನನಗೆ ಕೆಲಸ ಕೊಟ್ರು ಅಷ್ಟೇ. ಓ ಮೈ ಗಾಡ್. ಸೀತಾ, ನಿಮ್ ತಂದೆ ಹತ್ರ ಹೋಗಿ ನಿಜ ಏನು ಅಂತ ಹೇಳ್ಬಿಡ್ತೀನಿ.
ಪ್ಲೀಸ್, ನೀವೀಗ ಹೋಗಿ ಹೇಳ್ಬಿಟ್ರೆ ಅವ್ರು ನಿಮ್ಮನ್ನ ಕೆಲ್ಸದಿಂದ ತೆಗೆದ್ಬಿಡ್ತಾರೆ.
ಪರವಾಗಿಲ್ಲ.
ನಿಮಗ್ ಪರವಾಗಿಲ್ಲ, ನನಗೆ.
ಭಾವ, ಭಾವ,
ಯಾರದು? ಓಹೋ, ನಾಣಿ. ಯಾವಾಗ ಬಂದ್ಯೋ ದಾವಣಗೆರೆಯಿಂದ?
ಈಗ ತಾನೇ ಬರ್ತಾ ಇದ್ದೀನಪ್ಪ.
ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದ್ದಾರೆ. ನೋಡು, ಇವರು ಚಂದ್ರಕಾಂತ್ ಅಂತ, ದಾವಣಗೆರೆ ನಮ್ಮ ಉಮಾಕಾಂತ್ ಇಲ್ವಾ, ಅವ್ರೊಬ್ನೇ ಮಗ.
Hello sir.
ಅದ್ಹೇಗೋ ಆಗತ್ತೆ?
ಯಾಕಪ್ಪ?
ಯಾಕಾಗೋದಿಲ್ಲ, ನಾನೇ ಅವ್ರ ಮಗ ಸರ್.
ನೋಡೋಣ, ಅವನಾಗ್ಲೇ ಬಂದಿದ್ದಾನೆ.
ಬಂದಿದ್ದಾನೆ.
ಹಾ, ಬಂದಿದ್ದಾನೆ. ನಾನೇ ಅವನಿಗೆ ಕೆಲಸ ಕೊಟ್ಟಿದ್ದೇನೆ. ನನ್ನ ಮಗಳ ಜೊತೆ ಮದುವೆನು ಫಿಕ್ಸ್ ಮಾಡಿದ್ದೇನೆ.
ಅವನ್ ಯಾರೋ ಮೋಸಗಾರ ಇರ್ಬೋದು ಭಾವ. ನಿಜವಾದ ಚಂದ್ರಕಾಂತು ಇವರೇ.
ಮತ್ತೆ ಅವತ್ತು ನೀನೇ ಫೋನ್ ಮಾಡಿದ್ದೆಲ್ಲ?
ಮಾಡದ್ನಪ್ಪ, ಆದ್ರೆ ಅವತ್ತು ಇವ್ರು ಬರೋ ಹೊತ್ತಿಗೆ ಟ್ರೈನ್ ಹೊರಟೋಗಿತ್ತು.
ಟ್ರೈನ್ ಹೋದ್ರೆ ಫೋನ್ ಇರ್ಲಿಲ್ವೇನೆಯ? ನಿಂತ್ಕೋ. ನಿನ್ ನಿಜವಾದ ಹೆಸರೇನು?
ಚಂದ್ರಕಾಂತ್.
ದಾವಣಗೆರೆ ಉಮಾಕಾಂತರ ಮಗ ಚಂದ್ರಕಾಂತ?
ಅಲ್ಲ ಸರ್.
ಸದ್ಯ ನಮ್ಮ ನಾಣಿ ಸಮಯಕ್ಕೆ ಸರಿಯಾಗಿ ಬಂದು ನಿಜ ಹೇಳಿದ್ದಕ್ಕೆ ಗೊತ್ತಾಯ್ತು. ಇಲ್ಲದೆ ಹೋಗಿದ್ರೆ ನಿನ್ನಂತ ಮೋಸಗಾರನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ಬಿಡ್ತಿದ್ನೆ.
ದಯವಿಟ್ಟು ಕ್ಷಮಿಸಿ ಸರ್, ನಾನು ಯಾವತ್ತೂ ಯಾರಿಗೂ ಮೋಸ ಮಾಡ್ದವನಲ್ಲ.
ನೀನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಪೊಲೀಸಿಗೆ ಫೋನ್ ಮಾಡ್ತೀನಿ.
ಅಪ್ಪ ಬೇಡಪ್ಪ.
ನಿನ್ನ ಸುಮ್ನಿರಮ್ಮ, ನೀನು ಸುಮ್ನಿರೋ. ಇವ್ನು ನಿನಗೆ ಏಮಾರ್ಸಿದ್ದಾನೆ, ಇವ್ರನ್ನೆಲ್ಲ ಹೀಗೆ ಬಿಡಬಾರ್ದು.
ಮಿಸ್ಟರ್ ಭುಜಂಗರಾವ್, ನಾನಾಗ ನಾನು ನಿಮ್ಮ ಮನೆಗೆ ಬರಲಿಲ್ಲ. ನೀವಾಗೆ ನನ್ನ ಮನೆಗೆ ಕರೆಸ್ಕೊಂಡ್ರಿ. ನೀವಾಗ ನೀವು ನನಗೆ ಕೆಲಸ ಕೊಟ್ರಿ, ಇರೋದಕ್ಕೆ ಜಾಗ ಕೊಟ್ರಿ, ನೀವಾಗ ನೀವು ನಮ್ಮಿಬ್ಬರನ್ನ ಪ್ರೀತಿಸೋದಕ್ಕೆ ಅವಕಾಶ ಮಾಡಿಕೊಟ್ರಿ. ತಪ್ಪು ನೀವು ಮಾಡಿಬಿಟ್ಟು ಶಿಕ್ಷೆ ನನಗೆ ಕೊಡ್ತೀರಾ?
ತಪ್ಪು ನಂದೇ ಇರ್ಬೋದಯ್ಯ, ಆದ್ರೆ ನಿನಗೆ ಯಾವ ದುರುದ್ದೇಶನೂ ಇಲ್ಲ ಅಂತ ಅಂದಿದ್ದಿದ್ರೆ ನಿನ್ ನಿಜವಾದ ವಿಷಯನ ನನಗೆ ಹೇಳ್ಬೇಕಾಗಿತ್ತು, ಇಲ್ಲ ನನ್ನ ಮಗಳಿಗಾದ್ರೂ ತಿಳಿಸ್ಬೇಕಾಗಿತ್ತು.
ಅಪ್ಪ, ಅವ್ರು ಯಾವುದನ್ನು ಮುಚ್ಚಿಡದೆ ಎಲ್ಲ ವಿಷಯ ನನ್ನ ಹತ್ರ ಹೇಳಿದ್ದಾರೆ.
ಓಹೋ, ಹೀಗ ವಿಷಯ. ನೀವಿಬ್ರು ಸೇರ್ಕೊಂಡು ನಾಟಕ ಆಡಿ ನನಗ್ ಮೋಸ ಮಾಡ್ಬೇಕು ಅಂತಿದ್ರಾ? ಇದಕ್ಕೆ ಸರಿಯಾದ ಶಿಕ್ಷೆ ಆಗ್ಬೇಕು.
ಅಪ್ಪ ಪ್ಲೀಸ್ ಬೇಡ.
ನೀನು ಸುಮ್ಮನಿರಮ್ಮ. ಇನ್ನೂ ಯಾಕೋ ಎಲ್ಲ ನಿಂತಿದ್ಯಾ? ಹೋಗ ಆಚೆಗೆ.
ಚಂದ್ರು, ಚಂದ್ರು,
ಸೀತಾ, ನಡಿ ಅವಳಿಗೆ. ಏಯ್, ಕರ್ಕೊಂಡೋಗ ಅವಳಿಗೆ, ಕರ್ಕೊಂಡೋಗೆ.
ಬಾ ಅಮ್ಮ, ಬಾ, ನಡಿ ಒಳಗಡೆ.
ಅಲ್ಲೇ ನೀವ್ಯಾಕೆ ನಿಂತಿದ್ದೀರಾ? ಬನ್ನಿ ಬನ್ನಿ ಬನ್ನಿ, ಬಪ್ಪ ಕೂತ್ಕೊ ಬನ್ನಿ, ಕೂತ್ಕೊ ಬನ್ನಿ. ಆ ಜಾನಕಿ ನೋಡು, ನಮ್ ಭಾವಿ ಅಳಿಯಂದ್ರಿಗೆ ಸೀತೆ ಕೈನಲ್ಲಿ ಕಾಫಿ ಕಳಿಸ್ಕೊಡು. ಅಲೆಯ, ನೀನ್ ಬರೋದ್ 2 ದಿವಸ ತಡ ಆಗಿದ್ದಿದ್ರೆ ನನ್ನ ಮಗಳ ಭವಿಷ್ಯನೇ ಹಾಳಾಗೋಗೋದಲ್ಲಯ್ಯ. ಲೇ, ನೀನ್ ಯಾಕೋ ತಂದೆ? ಸೀತೆಯಲ್ಲಿ
ಬರಲ್ಲಂತೆ ಸರ್.
ಸ್ವಲ್ಪ ಮತ್ತೆ ನಿನ್ನ ನೀವು ಕಾಫಿ ತಗೋತೀರಿ.
ಇಲ್ಲ ಇಲ್ಲ,
ಸೀತಾ, ಅಳ್ಬೇಡಮ್ಮ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೊಮ್ಮ.
ಸೀತಾ, ಸೀತಾ, ಕಾಫಿ ನೀನೇ ಯಾಕೆ ತರ್ಲಿಲ್ಲ?
ಆ ಕೆಲ್ಸ ಮಾಡಕ್ಕೆ ಈ ಮನೇಲಿ ಬೇಕಾದಷ್ಟು ಜನ ಜವಾನ್ರಿದ್ದಾರೆ.
ಆಳುಗಳ ಕೈಲಿ ಕಾಫಿ ಕುಡಿಯೋಷ್ಟು ಚೀಪ್ ಸ್ಟೇಟಸ್ ಅಲ್ವೇ ಇವನು. ಇವನ್ ಭಾರಿ ಶ್ರೀಮಂತ.
ಯಾರಾದ್ರೂ ನನಗೇನಂತೆ?
ಇವನ್ ಬೇರೆ ಯಾರು ಅಲ್ಲಮ್ಮ, ಇವನು ನಿನ್ ಭಾವಿ ಗಂಡ.
ಮೊದ್ಲು ಬಂದವ್ರಿಗೂ ನೀವ್ ಇದೇ ಮಾತು ಹೇಳಿದ್ರಿ.
ಆದ್ರೆ ಅವನು ಇವನಲ್ವಲ್ಲ.
ನಾಳೆ ಇವನಲ್ಲ ಇನ್ನೊಬ್ಬ ಅಂತೀರಿ. ದಿವ್ಸಕ್ಕೊಬ್ಬೊಬ್ಬರನ್ನ ಕರ್ಕೊಂಡ್ ಬಂದು ಇವನೇ ನಿಮ್ ಭಾವಿ ಗಂಡ ಅಂತ ಹೇಳಕ್ಕೆ ನಿಮಗ್ ನಾಚಿಕೆ ಆಗ್ದಿದ್ರು ನನಗಾಗುತ್ತೆ.
ಸೀತಾ,
ಅಪ್ಪ, ಪ್ರೇಮ ಅನ್ನೋದು ತೋಟದಲ್ಲಿ ಬೆಳೆದಿರೋ ಹೂವಲ್ಲ, ತೋಟಕ್ ಬಂದವರೆಲ್ಲ ಅದನ್ನ ಕಿತ್ಕೊಂಡು ಹೋಗಕ್ಕೆ. ಹೆಣ್ಣು ಜೀವನದಲ್ಲಿ ಪ್ರೀತಿಸೋದು ಒಬ್ರನ್ನೇ.
ಏನೇ ಹೇಳ್ತಾ ಇದೀಯಾ?
ನಾನ್ ಮದ್ವೆ ಮಾಡ್ಕೊಳ್ಳೋದಿದ್ರೆ ನಾನ್ ಪ್ರೀತಿಸಿರೋ ಚಂದ್ರಕಾಂತ್ ಅವ್ರನ್ನೇ.
ಅದೆಂದಿಗೂ ಸಾಧ್ಯ ಇಲ್ಲ.
ಯಾಕ್ ಸಾಧ್ಯ ಇಲ್ಲ?
ನಿನ್ನಂತಸ್ತೇನು ಅವನಂತಸ್ತೇನು. ನೀನು ಬಂಗ್ಲಲ್ಲಿರೋಳು, ಅವನು ಫುಟ್ಪಾತ್ ನಲ್ಲಿರೋನು, ಭಿಕಾರಿ. ಈ ಪ್ರಪಂಚದ ನಿಯಮನೇ ಅಷ್ಟು ಕಣೆ. ಶ್ರೀಮಂತ ಶ್ರೀಮಂತನ್ನೇ ಮದುವೆ ಆಗ್ಬೇಕು, ಬಡವರನ್ನ.
ಮತ್ತೆ ಬಡವರು? ಓಹೋ, ತಗೊಳ್ಳಿ, ಖಾಲಿ ಹಾಳೆ ಮೇಲೆ ಸೈನ್ ಮಾಡಿದ್ದೀನಿ. ನಿಮ್ಮ ಆಸ್ತಿಲಿ ಕೌಡೆ ಕಾಸು ನನಗ್ ಬೇಕಾಗಿಲ್ಲ, ಅದೇನ್ ಬೇಕಾದ್ರೂ ಬರ್ಕೊಳ್ಳಿ.
ಸೀತಾ,
ಅಮ್ಮ, ಇವ್ರ ಸಿದ್ಧಾಂತದ ಪ್ರಕಾರ ಬಡವರು ಮದ್ವೆ ಆಗ್ಬೇಕಾಗಿರೋದು ಬಡವರನ್ನೇ. ಈಗ ನಾನು ಬಡವಳು ತಾನೆ, ಬಡವರಾಗಿರೋ ಅವ್ರನ್ನೇ ಮದ್ವೆ ಮಾಡ್ಕೋತೀನಿ.
ಮಾಂಗಲ್ಯ ತಗೊಳ್ಳಿ.
ಸೀತಾ, ನಮ್ಮ ಮದ್ವೆ ಸಿಂಪಲ್ ಆಗಿ ದೇವಸ್ಥಾನದಲ್ಲಾಯ್ತು ಅಂತ ನಿನಗೆ ಬೇಜಾರಾಯ್ತಾ?
ಖಂಡಿತ ಇಲ್ಲ. ಇಂಥ ಪವಿತ್ರವಾದ ಸ್ಥಳದಲ್ಲಿ ಆಯ್ತಲ್ಲ ಅಂತ ಎಷ್ಟು ಸಂತೋಷ ಆಗ್ತದೆ ಗೊತ್ತಾ? ಇನ್ಮೇಲಿಂದ ನೀವೇ ನನ್ನ ಸರ್ವಸ್ವ.
ನನಗೂ ಅಷ್ಟೇ ಸೀತಾ, ನನ್ನೋರು ಅಂತ ಇದುವರೆಗೂ ನನಗೂ ಯಾರೂ ಇರಲಿಲ್ಲ. ಈಗ ನೀನ್ ನನ್ನ ಬಾಳ್ನಲ್ಲಿ ಮಹಾಲಕ್ಷ್ಮಿಯಾಗಿ ಬಂದಿದೀಯ. ಇನ್ಮೇಲೆ ನೀನೇ ನನಗೆ ಸರ್ವಸ್ವ.
Hi Chandru.
Hi Krishna, ಹೇಗಿದೀಯಾ?
ಫೈನ್. <laughs> ಏನೋ ಇದು ಸರ್ಪ್ರೈಸ್ ದರ್ಶನ?
ಹೇಳ್ತೀನಿ. Meet my wife Sita. Sita, ಇವ್ ನನ್ನ ಸ್ನೇಹಿತ ಸುರೇಶ್ ಕೃಷ್ಣ ಅಂತ. ಇಬ್ರು ಒಟ್ಟಿಗೆ ಓದ್ತಾ ಇದ್ವಿ.
ನಮಸ್ಕಾರ.
ನಮಸ್ಕಾರ.
ಏ ಚಂದ್ರು, ಯಾವಾಗ ಮದುವೆ ಮಾಡ್ಕೊಂಡೆ? ಎಲ್ಲಿ ಕೆಲಸ ಮಾಡ್ತಾ ಇದೀಯಾ? ಮನೆಯಲ್ಲಿ ಮಾಡಿದ್ಯೋ?
ಈಗ ತಾನೇ ಮದುವೆ ಮಾಡ್ಕೊಂಡೆ. ಈಗ ಇರೋದಕ್ಕೊಂದು ಮನೆ ಹುಡುಕ್ಬೇಕು, ದುಡಿಯೋದಕ್ಕೊಂದು ಕೆಲಸ ಹುಡುಕ್ಬೇಕು.
ಏಯ್ don't worry, ನೋಡು, ನೀನ್ ಒಪ್ಕೊಳ್ಳೋದಾದ್ರೆ ನಾಳೆಯಿಂದನೇ ನಮ್ಮ ಕಂಪ್ನಿ ಕೆಲಸ ಮಾಡ್ಬೋದು. ಹಾ, ಬನಶಂಕರಲ್ಲಿ ನಮ್ಮ ಫ್ಯಾಕ್ಟ್ರಿ ಗೆಸ್ಟ್ ಹೌಸ್ ಇದೆ, ನೀವು ಅಲ್ಲೇ ಉಳ್ಕೋಬಹುದು.
ಓಹೋ ಕೃಷ್ಣ, thank you.
ಈ ಫಾರ್ಮಾಲಿಟೀಸ್ ಎಲ್ಲ ಯಾಕೆ? ಬಾ ಬಾ ಬನ್ನಿ.
ಬಾ.
Chandru, this is your chair. ಇನ್ಮೇಲೆ ನಮ್ಮ ಆಫೀಸ್ ಪ್ರಾಜೆಕ್ಟ್ಗಳನ್ನೆಲ್ಲ ನೀನೇ ಹ್ಯಾಂಡಲ್ ಮಾಡಬೇಕು.
Oh sure, thank you.
Okay, all the best.
ರಾಯರೇನೋ ಮಾಡ್ತಾ ಇರೋ ಹಾಗಿದೆ.
Future plan.
ಅಂದ್ರೆ?
ಎಷ್ಟು ದಿವಸ ನನಗೆ ಕೆಲಸ ಇರಲಿಲ್ಲ, ನಿನ್ ಜೊತೆಲಿದ್ದೆ. ಈಗ ನನಗೆ ಕೆಲಸ ಸಿಕ್ಕಿದೆ. ಬೆಳಗ್ಗೆ ಆಫೀಸ್ಗೆ ಹೋದ್ರೆ ಬರೋದು ರಾತ್ರಿ. ಅಲ್ಲಿವರೆಗೂ ನೀನು ಒಬ್ಳೇ ಇರ್ಬೇಕಲ್ವಾ? ಅದಕ್ಕೆ ನಿನ್ ಜೊತೆ ಆಟ ಆಡೋದಿಕ್ಕೆ ಒಂದು ಪುಟ್ಟ ಪಾಪನ್ ಕೊಡೋಣ ಅಂತ.
ಅದಕ್ಕೆ